Hi friends, welcome to Gaman Loka. ಸ್ನೇಹಿತರೆ, ಭೂದೇವಿಯ ಕಥೆಯನ್ನ ಕೇಳಿದ್ರೆ ಭೂಮಿ ಮತ್ತು ಮನೆಗಳನ್ನು ನೀವು ಖರೀದಿಸ್ತಲೇ ಇರ್ತೀರಾ. ಭೂದೇವಿಯ ಕಥೆಯನ್ನ ಒಂದು ಸಾರಿಯಾದರೂ ಕೇಳದೇ ಇದ್ರೆ ನೀವು ಮರಣ ಹೊಂದಿದ ನಂತರವೂ ಸ್ವರ್ಗಕ್ಕೆ ಹೋದ್ರು ಅಥವಾ ನರಕಕ್ಕೆ ಹೋದ್ರೂ ಅಲ್ಲಿ ನೀವು ನಿಲ್ಲೋದಕ್ಕೆ ಸ್ವಲ್ಪ ಜಾಗವೂ ಸಹ ಇರೋದಿಲ್ಲ ಎಂದು ಪುರಾಣಗಳು ಹೇಳ್ತಿವೆ. ಆದ್ರಿಂದ ಭೂದೇವಿ ಕಥೆಯನ್ನ ಒಂದು ಬಾರಿಯಾದ್ರೂ ಕೇಳಲೇಬೇಕು ಎಂದು ಪಂಡಿತರು ಹೇಳ್ತಾರೆ. ಸ್ನೇಹಿತರೆ, ನಮ್ಮನ್ನ ಅನುಭವಿಸೋದು ಭೂದೇವಿ. ಭೂದೇವಿ ಕಡ ಎಷ್ಟು ಜನ್ಮಗಳನ್ನ ಎತ್ತಿದ್ರೂ ತೀರಿಸ್ಕೊಳ್ಳಲು ಆಗೋದೇ ಇಲ್ಲ. ಆದ್ರೆ ಜೀವನದಲ್ಲಿ ಒಂದು ಸಾರಿಯಾದ್ರೂ ಭೂದೇವಿ ಕತೆ ಕೇಳಿದ್ರೆ ಸಾಕು, ಭೂದೇವಿ ಅನುಗ್ರಹ ಜನ್ಮ ಜನ್ಮಕ್ಕೂ ಸಿಗುವುದಲ್ಲದೆ ಸರ್ವ ಪಾಪಗಳು ತೊಲಗಿ ಹೋಗ್ತವೆಂದು ಪಂಡಿತರು ಹೇಳ್ತಾರೆ. ಹಾಗಾದ್ರೆ ಆ ಕತೆ ಏನೆಂದು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಆದ್ರಿಂದ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಕೊನೆಯಲ್ಲಿ ನಿಮಗೆ ಇಷ್ಟವಾದ್ರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದ್ರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಪೂರ್ವಕಾಲದಲ್ಲಿ ಒಬ್ಬ ಅಜ್ಜಿ ನಾಲ್ಕು ಜನ ಪುತ್ರರು ಮತ್ತು ಸೊಸೆಯೊಂದಿಗೆ ವಾಸಿಸ್ತಾ ಇದ್ಲು. ಆ ಅಜ್ಜಿಗೆ ದಾನ ಧರ್ಮದ ಗುಣಗಳು ಹೆಚ್ಚು. ದಾನಗಳನ್ನ ಮಾಡಿ ಕೊನೆಗೆ ಬಡವಳಾಗಿ ಬಿಟ್ಟಿದ್ಲು. ಆದ್ರೂ ಕೂಡ ತನ್ನ ಮನೆಯ ಮುಂದೆ ಯಾರಾದರೂ ದಾನ ಕೇಳಿದ್ರೆ ಬರಿಗೈಯಲ್ಲಿ ಕಳಿಸ್ತಾ ಇರ್ಲಿಲ್ಲ. ಆಕೆಯ ಬಳಿ ಇರುವುದರಲ್ಲಿ ಏನಾದರೊಂದು ದಾನ ಮಾಡ್ತಿದ್ಲು. ಅಜ್ಜಿಯ ಈ ದಾನದ ಗುಣ ಆಕೆಯ ಹಿರಿಯ ಸೊಸೆಗೆ ಬಿಟ್ಟರೆ ಉಳಿದ ಮೂವರು ಸೊಸೆಗೆ ಇಷ್ಟವಾಗ್ತಿರ್ಲಿಲ್ಲ. ಹಿರಿಯ ಸೊಸೆಗೆ ಅತ್ತೆ ಎಂದರೆ ತುಂಬಾ ಗೌರವ, ಹಾಗೆಯೇ ಪ್ರೀತಿ. ಮತ್ತೇನು ದಾನ ಮಾಡಿದ್ರೂ ಕೂಡ ಒಂದೇ ಒಂದು ಮಾತು ಕೂಡ ಆಡ್ತಿರ್ಲಿಲ್ಲ. ಇನ್ನು ಅತ್ತೆಯ ವಿಷಯಕ್ಕೆ ಬರೋದಾದ್ರೆ ಆಕೆ ತುಂಬಾ ಒಳ್ಳೆಯವರು. ಎಲ್ಲ ಸದಸ್ಯರನ್ನ ಸಮನಾಗಿ ನೋಡ್ತಾ ಇದ್ರು. ಒಂದು ಸಾರಿ ನಾರದರು ಈ ಅಜ್ಜಿ ಮಾಡುವ ದಾನ ಧರ್ಮಗಳ ಬಗ್ಗೆ ಮತ್ತು ಪುಣ್ಯ ಕಾರ್ಯಗಳ ಬಗ್ಗೆ ಧರ್ಮರಾಜನಿಗೆ ಹೇಳ್ತಾರೆ. ಧರ್ಮರಾಜನನ್ನ ಕುರಿತು ಭೂಲೋಕದಲ್ಲಿ ಒಬ್ಬ ಅಜ್ಜಿ ನಿಮಗಿಂತಲೂ ಹೆಚ್ಚಾಗಿ ದಾನ ಧರ್ಮಗಳನ್ನ ಮಾಡ್ತಿದ್ದಾರೆಂದು ಅಜ್ಜಿಯನ್ನ ಹೊಗಳಿದರು. ಆಗ ಧರ್ಮರಾಜನು, ನನಗಿಂತಲೂ ಹೆಚ್ಚಾಗಿ ಆ ವೃದ್ಧೆ ದಾನ ಮಾಡ್ತಿದ್ದಾರೆಯೇ, ಯಾರು ಆಕೆ, ನನಗಿಂತಲೂ ಯಾವ ವಿಷಯದಲ್ಲಿ ಶ್ರೇಷ್ಠ ಎಂದು ತಿಳಿದುಕೊಂಡು ಬರಬೇಕೆಂದು ಯಮಧರ್ಮರಾಜನನ್ನ ಭೂಲೋಕಕ್ಕೆ ಕಳುಹಿಸ್ತಾರೆ. ಯಮಧರ್ಮರಾಜ ಮಾರುವೇಷದಲ್ಲಿ ಒಬ್ಬ ಸಾಧಾರಣ ಬಡವನಾಗಿ ಅಜ್ಜಿ ಗ್ರಾಮದಲ್ಲಿ ತಿರುಗಾಡ್ತಾ ಇದ್ರು. ಪ್ರತಿ ಮನೆಯ ಬಳಿ ಹೋಗಿ ನನ್ನ ಬಳಿ ಹೊದ್ಕೊಳ್ಳಲು ಬಟ್ಟೆಗಳಿಲ್ಲ, ತಿನ್ನಲು ಆಹಾರವಿಲ್ಲ, ದಾನ ಮಾಡಿ ಎಂದು ಬೇಡ್ಕೊಳ್ತಿದ್ರು. ಆದ್ರೆ ಯಾರೂ ಸಹ ದಾನ ಮಾಡ್ಲಿಲ್ಲ. ಕೊನೆಗೆ ಅಜ್ಜಿಯ ಮನೆ ಬಳಿ ಹೋದ್ರು. ಅಷ್ಟೊತ್ತಿಗಾಗ್ಲೇ ಕತ್ತಲಾಗಿ ರಾತ್ರಿ ಆಗಿತ್ತು. ಆದ್ರಿಂದ ಅಜ್ಜಿಯ ಮನೆಯವರೆಲ್ಲರೂ ನಿದ್ದೆಗೆ ಜಾರಿದ್ರು. ಆಗ ಬಡವನ ರೂಪದಲ್ಲಿದ್ದ ಯಮಧರ್ಮರಾಜ ವೃದ್ಧೆಯ ಮನೆ ಮುಂದೆ ನಿಂತು, ಅಮ್ಮ ಹೊರಗೆ ಬನ್ನಿ, ನಾನು ಬಡವ, ತುಂಬಾ ಚಳಿಯಾಗ್ತಿದೆ, ಹೊತ್ಕೊಳ್ಳಲು ಯಾವುದಾದರೂ ಬಟ್ಟೆ ಕೊಡಿ ಅಮ್ಮ ಎಂದು ಬೇಡ್ತಿದ್ದಾನೆ. ಇದನ್ನ ಕೇಳಿಸ್ಕೊಂಡ ಅಜ್ಜಿ ಸದಸ್ಯರನ್ನ ಕರೆದು, ಹೊರಗೆ ಯಾರೋ ಕರೆದ ಹಾಗಾಯಿತು ನೋಡಿ ಎಂದರು. ಆಗ ಕಿರಿಯ ಸೊಸೆ, ಸಮಯ ಅರ್ಧ ರಾತ್ರಿ ಸಮೀಪಿಸುತ್ತಿದೆ, ಈ ವೇಳೆಯಲ್ಲಿ ಯಾರಾದ್ರೂ ಬರ್ತಾರೆಯೇ, ನಿಮಗಂತೂ ನಿದ್ದೆ ಬರೋದಿಲ್ಲ, ನೀವೇ ಹೋಗಿ ನೋಡಿ, ನಮ್ಮ ನಿದ್ದೆಯನ್ನ ಹಾಳು ಮಾಡಬೇಡಿ ಅಂತಾಳೆ. ಸರಿ ಎಂದು ಅಜ್ಜಿ ಹೊರಗಡೆ ಹೋಗಲು ಮುಂದಾಗ್ತಾರೆ. ಅಷ್ಟರಲ್ಲಿ ಹಿರಿಯ ಸೊಸೆ ಬಂದು ತಡೀತಾರೆ. ಅತ್ತೆಯವರೇ, ನಾನು ನೋಡ್ತೇನೆ ಎಂದಳು. ಉಳಿದ ಇಬ್ಬರು ಸೊಸೆಯರು ಅವರ ಕೋಣೆಗೆ ಹೊರಟರು. ಹಿರಿಯ ಸೊಸೆ ಹೊರಗೆ ಬಂದು ನೋಡಿದ್ಲು. ಅಲ್ಲಿ ಆತ ಕಾಣಿಸ್ತಾರೆ. ಆತನನ್ನ ಕುರಿತು, ಯಾರು ನೀವು, ಈ ಅರ್ಧ ರಾತ್ರಿಯಲ್ಲಿ ಇಲ್ಲಿ ಏನ್ ಮಾಡ್ತಿದ್ದೀರಾ, ನಿಮಗೆ ಯಾವ ಸಹಾಯ ಬೇಕಿತ್ತು ಎಂದು ಕೇಳಿದ್ದಳು. ಆಗ ಆತನು, ಅಮ್ಮ, ನನಗೆ ತುಂಬಾ ಚಳಿಯಾಗ್ತಿದೆ, ಚಳಿಯಿಂದ ರಕ್ಷಿಸಿಕೊಳ್ಳಲು ಕಂಬಳಿ ಇದ್ರೆ ದಾನ ಮಾಡಿ ಪುಣ್ಯ ಕಟ್ಕೊಳ್ಳಿ ತಾಯಿ ಎಂದನು. ಆಗ ಹಿರಿಯ ಸೊಸೆ, ಎರಡು ನಿಮಿಷ ಇಲ್ಲೇ ಇರಿ, ಬಂದೆ ಎಂದು ಅತ್ತೆಯವರ ಬಳಿ ಹೋಗಿ ಆತನು ಹೇಳಿದ್ದನ್ನ ಹೇಳಿದಳು. ಆಗ ಅತ್ತೆಯವರು, ಸರಿ, ಹಾಗಾದ್ರೆ ಆತನಿಗೆ ನಿಮ್ಮ ಮಾವನವರ ಕಂಬಳಿಯನ್ನ ಕೊಡು, ಮಾವನವರಿಗೆ ನನ್ನ ಕಂಬಳಿಯನ್ನ ಕೊಡು ಎಂದು ಹೇಳಿದರು. ಇನ್ನು ಅತ್ತೆಯ ಮಾತಿನಂತೆ ಹಿರಿಯ ಸೊಸೆ ಮಾವನ ಕಂಬಳಿಯನ್ನ ಆ ಬಡವನಿಗೆ ದಾನ ಮಾಡ್ತಾಳೆ. ಅನಂತರ ಮನೆಯೊಳಗೆ ಹೋಗಿ ಎಲ್ಲರೂ ಮಲಗ್ತಾರೆ. ಇನ್ನು ಬಡವನ ರೂಪದಲ್ಲಿದ್ದ ಯಮಧರ್ಮರಾಜ ಕಂಬಳಿಯನ್ನ ತೆಗೆದುಕೊಂಡು ಅಲ್ಲಿಂದ ಸ್ವಲ್ಪ ದೂರ ಬಂದು ತನ್ನ ನಿಜವಾದ ರೂಪಕ್ಕೆ ಬದಲಾಗಿ ಧರ್ಮರಾಜನ ಬಳಿಗೆ ಹೋಗ್ತಾರೆ. ಅಲ್ಲಿ ಧರ್ಮರಾಜನನ್ನ ಕುರಿತು ನಾರದರು ಹೇಳಿದ್ದು ನಿಜವೇ, ಭೂಲೋಕದಲ್ಲಿ ಒಬ್ಬ ಅಜ್ಜಿ ನಿಸ್ವಾರ್ಥದಿಂದ ದಾನ ಮಾಡ್ತಿದ್ದಾರೆ, ಹಾಗೆ ಸಾಕಷ್ಟು ಪುಣ್ಯ ಕಾರ್ಯಗಳನ್ನ ಮಾಡಿ ಪುಣ್ಯ ಪಡೆದಿದ್ದಾಳೆ ಅಂತಾರೆ. ಯಮನ ಮಾತುಗಳನ್ನ ಕೇಳಿದ ಧರ್ಮರಾಜ ಅಜ್ಜಿ ನಿಜವಾಗಿಯೂ ಸಿಂಹಾಸನ ಪಡೆದುಕೊಳ್ತಾಳೋ ಏನು ಎಂದ್ಕೊಳ್ತಾರೆ. ನಂತರ ಯಮನನ್ನ ಕುರಿತು ಅಜ್ಜಿಯನ್ನ ಈ ಲೋಕಕ್ಕೆ ಕರೆದುಕೊಂಡು ಬಾ ಎಂದು ಹೇಳ್ತಾರೆ. ಆಗ ಯಮನು ಯಮದೂತರನ್ನ ಭೂಲೋಕಕ್ಕೆ ಕಳುಹಿಸಿ ಅಜ್ಜಿಯನ್ನ ಕರೆತರುವಂತೆ ಹೇಳ್ತಾರೆ. ಅನಂತರ ಅಜ್ಜಿ ಯಮಲೋಕವನ್ನ ಸೇರ್ಕೊಳ್ತಾರೆ. ಆದ್ರೆ ಆಕೆ ಅಲ್ಲಿ ನಿಲ್ಲಲು ಸ್ವಲ್ಪ ಕೂಡ ಭೂಮಿಯು ಇರೋದಿಲ್ಲ, ಸುತ್ತಲೂ ನೀರಿದೆ. ಅದನ್ನ ನೋಡಿದ ಅಜ್ಜಿ, ನಾನು ಭೂಲೋಕದಲ್ಲಿ ಹೆಚ್ಚಾಗಿ ದಾನ ಧರ್ಮಗಳನ್ನ ಮತ್ತು ಪುಣ್ಯ ಕಾರ್ಯಗಳನ್ನ ಮಾಡಿದ್ದೇನೆ, ಆದ್ರೂ ಕೂಡ ನಾನು ನರಕಕ್ಕೆ ಬಂದಿದ್ದೇನೆ, ಅದಕ್ಕೂ ನನ್ಗೇನು ಚಿಂತೆ ಇಲ್ಲ. ಆದ್ರೆ ಧರ್ಮರಾಜ, ಇದೇನಿದು, ನನಗೆ ನಿಲ್ಲಲು ಜಾಗವಿಲ್ಲವಲ್ಲ ಎಂತಾರೆ. ಹಾಗೆ ಧರ್ಮರಾಜರು, ಅಮ್ಮ, ನೀವು ತುಂಬಾ ದಾನ ಧರ್ಮಗಳನ್ನ ಮತ್ತು ಪುಣ್ಯ ಕಾರ್ಯಗಳನ್ನ ಮಾಡಿದ್ದೀರಿ, ಆದ್ರೆ ನೀವು ಭೂದೇವಿ ಕಥೆಯನ್ನ ನಿಮ್ಮ ಜೀವನದಲ್ಲಿ ಒಂದು ಸಾರಿಯೂ ಕೇಳಲಿಲ್ಲ. ಆದ್ರಿಂದಲೇ ನಿಮಗೆ ಇಲ್ಲಿ ನಿಲ್ಲಲು ಭೂಮಿ ಸಿಗ್ತಿಲ್ಲ. ಇಲ್ಲಿ ಅಲ್ಲ, ನೀವು ಸ್ವರ್ಗಕ್ಕೆ ಹೋದ್ರೂ ಕೂಡ ಅಲ್ಲೂ ಸಹ ನಿಮಗೆ ನಿಲ್ಲಲು ಭೂಮಿ ಸಿಗೋದಿಲ್ಲ ಎಂದು ಹೇಳ್ತಾರೆ. ಆಗ ಅಜ್ಜಿ, ಧರ್ಮರಾಜ, ಯಮಧರ್ಮರಾಜ, ನೀವಿಬ್ಬರು ಪುಣ್ಯಾತ್ಮರಲ್ಲವೇ, ಹಾಗಾದ್ರೆ ನನಗೆ ಸಹಾಯ ಮಾಡಿ, ನಾನು ನಿಲ್ಲಲು ಭೂಮಿ ಇಲ್ಲದೆ ಹೋದ್ರೆ ನಾನು ಇಲ್ಲಿ ಹೇಗೆ ನಿಲ್ಲಬಲ್ಲನು, ಅದರಿಂದ ನನ್ನ ಮೇಲೆ ಕರುಣೆ ತೋರಿಸಿ ನಾನೇನ್ ಮಾಡ್ಬೇಕೆಂದು ಹೇಳಿ ಎಂದು ಕೇಳ್ಕೊಳ್ತಾರೆ. ಅಜ್ಜಿಯ ಮಾತುಗಳನ್ನ ಕೇಳಿ ಆಕೆ ಮಾಡಿದ ದಾನ ಧರ್ಮಗಳನ್ನ ನೆನಪಿಸಿಕೊಂಡ ಯಮಧರ್ಮರಾಜರು ಈ ರೀತಿ ಹೇಳ್ತಾರೆ, ಅಮ್ಮ, ನೀವು ಚಿಂತಿಸಬೇಡಿ, ನಿಮಗೆ ನಾನು ಏಳು ದಿನಗಳ ಕಾಲಾವಕಾಶವನ್ನ ನೀಡ್ತೇನೆ. ನೀವು ಭೂಮಿಗೆ ಹೋದ ಬಳಿಕ ಆರು ದಿನಗಳು ಭೂದೇವಿಯ ಕಥೆಯನ್ನ ಕೇಳಬೇಕು. ಬ್ರಾಹ್ಮಣ ಪಂಡಿತರ ಮೂಲಕ ಕ್ರಮಬದ್ಧವಾಗಿ ನೀವು ಭೂದೇವಿಯ ಕಥೆಯನ್ನ ಕೇಳಿದ್ರೆ ಮಾತ್ರ ನಿಮಗೆ ಇಲ್ಲಿ ನಿಲ್ಲಲು ಭೂಮಿ ಸಿಗುತ್ತದೆ ಎಂದು ಷರತ್ತು ಹಾಕಿ ಅನಂತರ ಏಳನೇ ದಿನ ಮರಳಿ ಇಲ್ಲಿಗೆ ಬರಬೇಕೆಂದು ಹೇಳಿ ಅಜ್ಜಿಯನ್ನ ಭೂಮಿಗೆ ಕಳುಹಿಸ್ತಾರೆ. ಇನ್ನು ಇಲ್ಲಿ ಭೂಲೋಕದಲ್ಲಿ ಅಜ್ಜಿ ಸತ್ತು ಹೋಗಿದ್ದಾರೆಂದು ಆಕೆಯ ದಹನ ಸಂಸ್ಕಾರಗಳನ್ನ ಮಾಡಲು ಪ್ರಾರಂಭಿಸಿದರು. ಇನ್ನೇನು ಸ್ಮಶಾನ ಹತ್ತಿರವಿದೆ ಎನ್ನುವಷ್ಟರಲ್ಲಿ ಅಜ್ಜಿ ಎಚ್ಚರಗೊಂಡು ತನ್ನ ಮಕ್ಕಳನ್ನ ಕುರಿತು, ನನ್ನನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀರಾ, ನಾನಿನ್ನು ಸತ್ತಿಲ್ಲ, ಬದುಕಿದ್ದೇನೆ ಎಂದು ಹೇಳ್ತಾರೆ. ಅಜ್ಜಿಯ ಆ ಮಾತನ್ನ ಕೇಳಿ ಎಲ್ಲರೂ ಆಶ್ಚರ್ಯಗೊಂಡಿದ್ರು. ಅನಂತರ ಮಕ್ಕಳು ಆಕೆಗೆ ಕ್ಷಮಾಪಣೆ ಕೋರಿ ಆ ಬಳಿಕ ಆಕೆಯನ್ನ ಮನೆಗೆ ಕರೆದುಕೊಂಡು ಬರ್ತಾರೆ. ಸತ್ತು ಹೋಗಿರುವ ಅತ್ತೆ ಮರಳಿ ಬಂದಿದ್ದನ್ನ ನೋಡಿ ಮೂರು ಜನ ಸೊಸೆಯರಿಗೆ ಸಿಟ್ಟು ಬರುತ್ತೆ. ಆದ್ರೆ ಹಿರಿಯ ಸೊಸೆ ಮಾತ್ರ ತುಂಬಾ ಸಂತೋಷ ಪಟ್ಟಳು. ಉಳಿದ ಮೂರು ಜನ ಸೊಸೆಯರು ಇವಳು ಇಷ್ಟು ಬೇಗ ಎಲ್ಲಿ ಸಾಯ್ತಾಳೆ, ನಮ್ಮನ್ನ ಸಾಯಿಸ್ತಾರೆ ಅನ್ಕೊಳ್ತಾರೆ. ಈ ರೀತಿಯಾಗಿ ನಡೆದದ್ದನ್ನ ನೋಡಿ ಊರಿನವರೆಲ್ಲರೂ ಆಶ್ಚರ್ಯಗೊಂಡಿದ್ರು. ಹಾಗೆಯೇ ಇವರ ಕುಟುಂಬವನ್ನ ಅವಹೇಳನ ಮಾಡಿ ಮಾತನಾಡ್ತಾರೆ. ಅನಂತರ ಅಜ್ಜಿ ತನ್ನ ನಾಲ್ಕು ಜನ ಪುತ್ರರು ಮತ್ತು ಸೊಸೆಯರನ್ನ ಕರೆದು, ನಾನು ಇನ್ನು ಕೇವಲ ಏಳು ದಿನಗಳು ಮಾತ್ರವೇ ಈ ಭೂಮಿಯ ಮೇಲೆ ಜೀವಿಸಿರ್ತೇನೆ. ನಿಜ ಹೇಳ್ಬೇಕಂದ್ರೆ ನಾನು ನಿನ್ನೆ ರಾತ್ರಿಯೇ ಸತ್ತು ಹೋಗಿದ್ದೆ ಎಂದು ಹೇಳಿ ಯಮಲೋಕದಲ್ಲಿ ನಡೆದಷ್ಟು ವಿಷಯವನ್ನ ಹೇಳಿ ಮತ್ತೆ ಈ ಭೂಮಿಗೆ ಬರುವುದಕ್ಕೆ ಕಾರಣವನ್ನ ಹೇಳಿದ್ರು. ಅಜ್ಜಿಯ ಮಾತುಗಳನ್ನ ಕೇಳಿದ ಹಿರಿಯ ಸೊಸೆ ಬಿಟ್ಟಿರೆ ಉಳಿದವರೆಲ್ಲ ಈಕೆಗೆ ಹುಚ್ಚು ಹಿಡಿದಿರಬಹುದು ಅಥವಾ ಕೆಟ್ಟ ಕನಸು ಬಂದಿರಬಹುದು ಎಂದು ಕೇವಲವಾಗಿ ಮಾತನಾಡ್ತಾರೆ. ಆಗ ಅಜ್ಜಿ, ದಯಮಾಡಿ ನನ್ನ ಮಾತುಗಳನ್ನ ನಂಬಿ, ಏಳು ದಿನಗಳ ಬಳಿಕ ಖಂಡಿತ ನಾನು ಸಾಯ್ತೇನೆ. ಈ ಆರು ದಿನಗಳು ಕ್ರಮಬದ್ಧವಾಗಿ ಬ್ರಾಹ್ಮಣ ಪಂಡಿತರ ಮೂಲಕ ದೇವಿ ಕತೆ ಕೇಳಲೇಬೇಕು, ನನಗೆ ಸಹಾಯ ಮಾಡಿ ಎಂದು ಬೇಡ್ಕೊಳ್ತಾರೆ. ಆಗ ಹಿರಿಯ ಸೊಸೆ ಮಾತನಾಡುತ್ತಾ, ಇವರು ಹೇಳಿದ್ದು ನಿಜವಾಗಲಿ ಅಥವಾ ಸುಳ್ಳಾಗಲಿ ತೊಂದರೆ ಇಲ್ಲ, ಭೂದೇವಿಯ ಕಥೆಯನ್ನ ಕೇಳಿದ್ರೆ ನಮಗೂ ಪುಣ್ಯ ಬರುತ್ತದಲ್ವೇ, ಆದ್ರಿಂದ ಏರ್ಪಡಿಸೋಣ ಎಂತಾಳೆ. ತನ್ನ ಪತಿಯನ್ನ ಕುರಿತು ನೀವು ಈಗಲೇ ಹೋಗಿ ಬ್ರಾಹ್ಮಣರನ್ನ ಕರೆತನ್ನಿ ಎಂದು ಹೇಳ್ತಾಳೆ. ಇನ್ನುಳಿದ ಸೊಸೆಯರು ಏನು ಮಾಡಲಾಗದೆ ನೋಡುತ್ತಾ ನಿಂತಿದ್ರು. ಕಿರಿಯ ಸೊಸೆಗೆ ಮಾತ್ರ ತನ್ನ ಅತ್ತೆಯ ಮೇಲೆ ಮತ್ತು ಉಳಿದ ಸದಸ್ಯರ ಮೇಲೆ ದಿನ ದಿನಕ್ಕೂ ಕೋಪ ಹೆಚ್ಚಾಗುತ್ತಲೇ ಹೋಯಿತು. ಅನಂತರ ಬ್ರಾಹ್ಮಣರು ಮನೆಗೆ ಬಂದು ಭೂದೇವಿಯ ಕತೆ ಹೇಳಿದ್ರು. ಈ ರೀತಿಯಾಗಿ ಕ್ರಮಬದ್ಧವಾಗಿ ಆರು ದಿನಗಳ ಕಾಲ ಅಜ್ಜಿಯ ಮನೆಯಲ್ಲಿ ಭೂದೇವಿಯ ವ್ರತವನ್ನ ಆಚರಿಸಲಾಯಿತು. ಭೂದೇವಿಯ ಕಥೆಯನ್ನ ಓದಿಸಲಾಯಿತು. ಇನ್ನು ಏಳನೇ ದಿನ ಮುಂಜಾನೆ ಅಜ್ಜಿ ನೀರಿನಿಂದ ತುಂಬಿದ ಚೊಂಬುದಾರ, ಐದು ರೂಪಾಯಿ ಮತ್ತು ಬೆಲ್ಲವನ್ನ ತೆಗೆದುಕೊಂಡು ಪುತ್ರ ಮತ್ತು ಸೊಸೆಯರನ್ನ ಕರೆದು ಅವರನ್ನ ಕುರಿತು, ನೀವೆಲ್ಲರೂ ಸೇರಿ ನನ್ನ ಜೊತೆ ಅರಳಿ ಮರದ ಬಳಿ ಬನ್ನಿ, ಅಲ್ಲಿ ಭೂದೇವಿಯ ಕಥೆಯನ್ನ ಕೊನೆಯದಾಗಿ ಕೇಳೋಣ ಎಂತಾಳೆ. ಈ ದಿನ ನಾನು ನಿಮ್ಮನ್ನ ಬಿಟ್ಟು ಹೊರಟೋಗ್ತೇನೆ, ನಾಳೆ ಬೆಳಕಾಗುವಷ್ಟರಲ್ಲಿ ನಾನು ಈ ಲೋಕದಲ್ಲಿ ಇರೋದಿಲ್ಲ ಎಂದು ಹೇಳ್ತಾರೆ. ಆಕೆಯ ಮಾತುಗಳಿಗೆ ಯಾರು ಏನು ಮಾತನಾಡದೆ ನಿಸ್ಸಹಾಯಕರಾಗಿ ಆ ಬಳಿಕ ಬ್ರಾಹ್ಮಣರು, ಅಜ್ಜಿ, ತನ್ನ ನಾಲ್ಕು ಜನ ಪುತ್ರರು ಮತ್ತು ಸೊಸೆಯರು ಅರಳಿ ಮರದ ಬಳಿ ಹೋಗಿ ಭೂದೇವಿಯ ಕಥೆಯನ್ನ ಕೇಳ್ತಾರೆ. ಕತೆ ಪೂರ್ತಿಯಾದ ಬಳಿಕ ಅಜ್ಜಿ ಎದ್ದು ನಿಂತು ತನ್ನೊಂದಿಗೆ ತಂದಿದ್ದ ನೀರನ್ನು ಅರಳಿ ಮರದ ಬುಡಕ್ಕೆ ಹಾಕಿ ಸೊಸೆಯರಿಗೆ ದಾರ ನೀಡಿ ಮರಕ್ಕೆ ಕಟ್ಟಿ ಎಂದು ಹೇಳಿದರು. ಬೆಲ್ಲವನ್ನ ಅರಳಿ ಮರದ ಬುಡದಲ್ಲಿ ಮುಚ್ಚಿ, ಅಮ್ಮ ಭೂದೇವಿ, ನಾನು ಮಾಡಿದಂತಹ ಈ ವ್ರತವನ್ನ ಸ್ವೀಕರಿಸು, ನಾನು ಮಾಡಿದ ಎಲ್ಲ ಪಾಪಗಳನ್ನ ಕ್ಷಮಿಸು, ನಾನು ನಿಲ್ಲಲು ನಿನಗೆ ಸ್ವಲ್ಪ ಭೂಮಿಯನ್ನ ಪ್ರಸಾದಿಸು ತಾಯಿ ಎಂದು ಐದು ರೂಪಾಯಿಯನ್ನ ಸಲ್ಲಿಸ್ತಾರೆ. ಅನಂತರ ಎಲ್ಲರೂ ಮನೆಗೆ ಬಂದ ಬಳಿಕ ಅಜ್ಜಿ ತನ್ನ ಸೊಸೆಯನ್ನ ಕುರಿತು, ಈ ದಿನ ನನ್ನ ಕೊನೆಯ ದಿನ, ನನಗೆ ಮೃಷ್ಟಾನ್ನ ಭೋಜನವನ್ನ ಸಿದ್ಧಪಡಿಸಿ, ನಾನು ಮನಸಾರೆ ತಿಂದು ಹೊರಟು ಹೋಗ್ತೇನೆ ಎಂದು ಹೇಳ್ತಾರೆ. ಅದಕ್ಕೆ ಕಿರಿಯ ಸೊಸೆ, ಏನಾಗಿದೆ ಎಂದು ನಿಮಗೆ ಮೃಷ್ಟಾನ್ನ ಭೋಜನ ಸಿದ್ಧಪಡಿಸಬೇಕು, ಆದ್ರೂ ನೀವು ಜೀವನ ಪೂರ್ತಿ ದಾನ ಧರ್ಮಗಳೆಂದು ಪೂಜೆಗಳೆಂದು ಮತ್ತು ಪುಣ್ಯ ಕಾರ್ಯಗಳನ್ನ ಮಾಡಿ ನಮ್ಮನ್ನ ಬಡವರನ್ನಾಗಿ ಮಾಡಿದ್ರಿ. ಏನು ನೀವು ನಿಜವಾಗಿಯೂ ಮರಣ ಹೊಂತೀರಿ ಎಂಬ ಕುರುಡು ನಂಬಿಕೆಯಿಂದ ಇದೆಲ್ಲ ಮಾಡಿಸಿದ್ದೀರಾ? ಇವರೆಲ್ಲ ನಿಮ್ಮ ಮಾತುಗಳನ್ನ ನಂಬ್ತಾರೆ, ಆದ್ರೆ ನಾನ್ ನಂಬೋದಿಲ್ಲ ಎಂದು ಎಲ್ಲರ ಮೇಲೆ ರೇಗಾಡ್ತಾಳೆ. ಹಾಗೂ ಹಿರಿಯ ಸೊಸೆ, ಸಾಕ್ ನಿಲ್ಲಿಸು, ನೀನು ಸಹಾಯ ಮಾಡದಿದ್ರೂ ಪರವಾಗಿಲ್ಲ ಎಂದು ಆಕೆಯನ್ನ ಗದರಿಸಿ, ಅತ್ತೆಯವರೇ, ನಿಮಗೆ ಮೃಷ್ಟಾನ್ನ ಭೋಜನವನ್ನ ನಾನು ಸಿದ್ಧಪಡಿಸ್ತೇನೆ, ಯಾರ ಸಹಾಯವೂ ನನಗೆ ಅಗತ್ಯವಿಲ್ಲ ಎಂದು ಅತ್ತೆ ಹೇಳಿದಾಗೆ ಎಲ್ಲ ರೀತಿಯ ಅಡುಗೆಗಳನ್ನ ಸಿದ್ಧಪಡಿಸಿದ್ರು. ಅನಂತರ ಎಲ್ಲರನ್ನ ಊಟಕ್ಕೆ ಕರೆದಳು. ಆದ್ರೆ ಕಿರಿಯ ಸೊಸೆ ಒಲ್ಲೆ ಎಂತಾಳೆ. ಅತ್ತೆ, ನಾನು ನಾಳೆಯಿಂದ ಈ ಲೋಕದಲ್ಲಿ ಇರೋದಿಲ್ಲ, ಈ ಒಂದು ದಿನ ನನ್ನ ಜೊತೆ ಕುಳಿತು ಊಟ ಮಾಡಿ, ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡೋಣ ಎಂತಾರೆ. ಹಾಗಾಗಿ ಆಕೆಗೆ ಇಷ್ಟವಿಲ್ಲದಿದ್ರೂ ಎಲ್ಲರ ಜೊತೆ ಕುಳಿತು ಊಟ ಮಾಡ್ತಾಳೆ. ಅಜ್ಜಿ ತನ್ನ ಕೊನೆಯ ದಿನವನ್ನ ಸಂತೋಷವಾಗಿ ಕಳೀತಾಳೆ. ಇನ್ನು ಆ ದಿನ ರಾತ್ರಿ ಯಮದೂತರು ಬಂದು ಅಜ್ಜಿಯನ್ನ ಯಮರಾಜನ ಬಳಿ ಕರೆದೊಯ್ತಾರೆ. ಆಗ ಅಜ್ಜಿ ಯಮಧರ್ಮರಾಜ ಮತ್ತು ಧರ್ಮರಾಜರನ್ನ ಕುರಿತು, ಸ್ವಾಮಿ, ನೀವು ಹೇಳಿದ ಹಾಗೆ ಈ ಬಾರಿ ನಾನು ಭೂಮಿಯ ಮೇಲೆ ಕ್ರಮಬದ್ಧವಾಗಿ ಭೂದೇವಿಯ ಕಥೆಯನ್ನ ಕೇಳಿದ್ದೇನೆ, ವ್ರತವನ್ನ ಆಚರಿಸಿದ್ದೇನೆ. ಆದ್ರೆ ಸ್ವಾಮಿ, ನಾನು ನನ್ನ ಮಕ್ಕಳನ್ನ ಬಡವರನ್ನಾಗಿ ಬಿಟ್ಟು ಬಂದಿದ್ದೇನೆ. ಈಗ ಅವರ ಬಳಿ ಕಾರ್ಯ ಮಾಡಲು ಕೂಡ ಹಣವಿಲ್ಲ, ತಿನ್ನೋದಕ್ಕೆ ದವಸ ಧಾನ್ಯ ಕೂಡ ಇಲ್ಲ. ನಾನು ನನ್ನ ಜೀವನ ಪೂರ್ತಿ ದಾನ ಧರ್ಮಗಳನ್ನ ಮತ್ತು ಪುಣ್ಯ ಕಾರ್ಯಗಳನ್ನ ಮಾಡಿದ್ದಕ್ಕೆ ಕೊನೆಗೆ ನನಗೇನು ಉಳಿಯಿತೆಂದು ಅವಳು ದುಃಖಿತಳಾದಳು. ಆಗ ಯಮನು ಮತ್ತು ಧರ್ಮರಾಜನು ಆಕೆಯನ್ನ ಕುರಿತು, ಅಮ್ಮ, ನೀವು ಮಾಡಿದಂತಹ ವ್ರತ ಮಾಮೂಲಿಯಲ್ಲ, ಭೂದೇವಿಯ ವ್ರತ. ಈ ವ್ರತವನ್ನ ಕಥೆಯನ್ನ ಪೂರ್ತಿಯಾದ ಬಳಿಕ ನಿಮ್ಮ ಬಳಿ ಇದ್ದ ಧನವನ್ನ ಬೆಲ್ಲವನ್ನ ಭೂಮಿಗೆ ಅರ್ಪಿಸಿದ್ದೀರಾ. ನಿಮಗೂ ಮತ್ತು ನಿಮ್ಮ ಕುಟುಂಬಸ್ಥರಿಗೂ ದೇವಿ ಅನುಗ್ರಹ ನೀಡ್ತಾಳೆ. ಕೊನೆಯ ದಿನಗಳಲ್ಲಿ ನಿಮ್ಮ ಜೊತೆ ನಿನ್ನ ಕುಟುಂಬದವರು ಕೂಡ ಭೂದೇವಿಯ ಕಥೆಯನ್ನ ಅವರು ಸಹ ಕೇಳಿದ್ದಾರೆ.
ಪುಣ್ಯ ಫಲ ಅವರಿಗೂ ಸಿಕ್ಕಿದೆ ನೋಡು ಎಂದು ಭೂಮಿಯ ಮೇಲಿರುವ ಅಜ್ಜಿಯ ಮನೆಯಲ್ಲಿ ಧನ ಧಾನ್ಯಗಳನ್ನ ಅಜ್ಜಿಗೆ ತೋರಿಸ್ತಾರೆ. ಯಮಧರ್ಮರಾಜರು ಅದನ್ನ ನೋಡಿದ ಅಜ್ಜಿ ತುಂಬಾ ಸಂತೋಷ ಪಡ್ತಾರೆ. ಇನ್ನು ಮಾರನೇ ದಿನ ಎದ್ದವರೇ ಕಿರಿಯ ಸೊಸೆ ತನ್ನ ಕೆಲಸಗಳನ್ನ ತಾನೇ ಮಾಡುತ್ತಿದ್ದಳು. ಉಳಿದ ಇಬ್ಬರು ಅತ್ತೆಯ ಕೋಣೆಗೆ ಹೋಗ್ಬೇಕೆಂದುಕೊಂಡ್ರು, ಆದ್ರೆ ಹೋಗ್ಲಿಲ್ಲ. ಹಿರಿಯ ಸೊಸೆ ಮಾತ್ರ ಅತ್ತೆಯ ಬಳಿ ಹೋಗಿ ಆಕೆ ಮರಣ ಹೊಂದಿದ ವಿಷಯವನ್ನ ತಿಳಿದು ಜೋರಾಗಿ ಅಳ್ತಾಳೆ. ಆಕೆ ಅಳೋದನ್ನ ಕೇಳಿದ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಹಾಗಾಗಿ ಆ ನಾಲ್ಕು ಜನ ಪುತ್ರರು ಹೋದ್ಸಾರಿ ಅಮ್ಮ ಸತ್ತಿದ್ದಾರೆ ಎಂದು ತಿಳಿದು ನಾವು ಎಲ್ಲರನ್ನ ಕರೆದಿದ್ದೆವು, ಆದ್ರೆ ಅಮ್ಮ ಸತ್ತಿರ್ಲಿಲ್ಲ, ಆದ್ರಿಂದ ಎಲ್ಲರೂ ನಮ್ಮನ್ನ ಅಪಹಾಸ್ಯ ಮಾಡಿದ್ರು. ಈ ಸಾರಿ ನಾವು ಯಾರನ್ನ ಕರೆಯೋದೇ ಬೇಡ, ಮೇಲಾಗಿ ನಮ್ಮ ಬಳಿ ಹಣವೂ ಇಲ್ಲ, ಆದ್ರಿಂದ ನಾವು ನಾಲ್ಕು ಜನರೇ ಸೇರಿ ಕಾರ್ಯವನ್ನ ಮುಗಿಸೋಣ ಎಂದುಕೊಂಡರು. ಸುತ್ತಮುತ್ತಲ ಜನರು ನೋಡ್ತಿದ್ದಾರೆ, ಆದ್ರೆ ಮನೆಯ ಸದಸ್ಯರೇ ದಹನ ಸಂಸ್ಕಾರ ವಿಧಿ ವಿಧಾನಗಳನ್ನ ಪೂರ್ತಿ ಮಾಡಿದ್ರು. ಸೊಸೆ ಅತ್ತೆಯವರ ಕೋಣೆಯಲ್ಲಿ ಇರ್ತಾಳೆ. ಗ್ರಾಮಸ್ಥರು ಇವರ ಮನೆಯ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಸಹಾಯ ಮಾಡಲು ಮುಂದಾಗ್ತಾರೆ. ಒಂದೊಂದು ದಿನ ಒಂದೊಂದು ಮನೆಯವರು ಊಟ ನೀಡೋದಾಗಿ ಮಾತು ಕೊಡ್ತಾರೆ. ಆಗ ಆ ಸಮಯದಲ್ಲಿ ಒಂದು ಕೋಣೆಯಿಂದ ಪೆಟ್ಟಿಗೆ ಶಬ್ದ ಕೇಳಿಸುತ್ತೆ. ಇದೇನಿದು ಶಬ್ದ ಎಂದು ಹಿರಿಯ ಸೊಸೆ ಕೋಣೆಯೊಳಗಡೆ ಇರುವ ಪೆಟ್ಟಿಗೆಯನ್ನ ತೆರೆದು ನೋಡ್ತಾಳೆ. ಪೆಟ್ಟಿಗೆಯ ತುಂಬ ದುಡ್ಡಿದೆ. ತಕ್ಷಣವೇ ತನ್ನ ಕೋಣೆಯೊಳಗೆ ಹೋದಳು. ಅಲ್ಲಿಯೂ ಕೂಡ ಧನ ಧಾನ್ಯಗಳು ತುಂಬಿವೆ. ಅಡುಗೆ ಮನೆಗೆ ಹೋಗಿ ನೋಡಿದ್ರೆ ಅಲ್ಲಿಯೂ ಧನ ಧಾನ್ಯಗಳು ತುಂಬಿ ತುಳುಕಾಡುತ್ತಿವೆ. ಅದನ್ನು ಕಂಡ ಹಿರಿಯ ಸೊಸೆ ತುಂಬಾ ಸಂತೋಷದಿಂದ ತನ್ನ ಪತಿಯನ್ನ ಕರೆದಳು. ಆಗ ಆಕೆಯ ಪತಿ, ನನ್ನ ಬಳಿ ಹಣವಿಲ್ಲ, ನಾನು ಎಲ್ಲಿಗೆ ಹೋಗಲಿ, ಏನನ್ನು ತರಲಿ ಎಂದು ಹೇಳಿದನು. ಆಗ ಹಿರಿಯ ಸೊಸೆ, ನೀವು ಎಲ್ಲಿಗೂ ಹೋಗೋದು ಬೇಡ, ಏನು ತರೋದು ಬೇಡ, ಒಂದ್ಸಾರಿ ಒಳಗೆ ಬನ್ನಿ ಎಂದು ಕರೆದಳು. ಏನಾಯಿತು ಎಂದು ಆಕೆಯ ಗಂಡನೊಂದಿಗೆ ಉಳಿದ ಸದಸ್ಯರು ಮತ್ತು ಗಂಡಂದಿರು ಒಳಗೆ ಬಂದು ನೋಡಿದ್ರೆ ಮನೆಯೆಲ್ಲವೂ ಧನ ಧಾನ್ಯಗಳಿಂದ ತುಂಬಿರುತ್ತೆ. ಉಳಿದ ಸದಸ್ಯರು ತಮ್ಮ ಕೋಣೆಯೊಳಗೆ ಹೋಗಿ ನೋಡಿದ್ರು. ಎರಡನೇ ಸೊಸೆಗೆ ಮತ್ತು ಮೂರನೇ ಸೊಸೆಗೆ ಅವರ ಕೋಣೆಗಳಲ್ಲಿ ಸ್ವಲ್ಪ ದಾನ ಧಾನ್ಯವಿತ್ತು. ಆದ್ರೆ ಕಿರಿಯ ಸೊಸೆಗೆ ಅಸಲು ಏನೂ ಸಿಗಲಿಲ್ಲ. ಅದನ್ನ ನೋಡಿದ ಉಳಿದ ಇಬ್ಬರು ಸೊಸೆಯರು, ನೀನು ಎಲ್ಲರನ್ನೂ ಅಗೌರವದಿಂದ ಕಾಣ್ತೀಯ, ಹಿರಿಯರ ಮಾತುಗಳಿಗೆ ಬೆಲೆ ಕೊಡೋದಿಲ್ಲ, ಪೂಜೆಗಳೆಂದರೆ ನಿನಗೆ ಇಷ್ಟವಿಲ್ಲ, ಆದ್ರಿಂದಲೇ ನಿನಗೆ ಏನು ಸಿಗಲಿಲ್ಲ ಎಂತಾರೆ. ಆಗ ಹಿರಿಯ ಸೊಸೆ, ಏನ್ ಮಾತಾಡ್ತಿದ್ದೀರಾ, ನಾವೆಲ್ಲರೂ ಒಂದೇ, ಆಕೆ ಇನ್ನೂ ಚಿಕ್ಕವಳು, ಆಕೆ ತಿಳಿಯೋದು ಬಹಳಷ್ಟು ಇದೆ ಎಂದು ಕಿರಿಯ ಸೊಸೆಯನ್ನ ಕುರಿತು, ನೀನೇನು ಚಿಂತಿಸಬೇಡ, ನನ್ನ ಕೋಣೆಯಲ್ಲಿ ಬೇಕಾದಷ್ಟು ಧನಧಾನ್ಯವಿದೆ, ನಿನಗೆ ಎಷ್ಟು ಬೇಕಾದರೂ ತೆಗೆದುಕೋ ಎಂತಾಳೆ. ಹಿರಿಯ ಸೊಸೆಯ ಮಾತನ್ನ ಅರ್ಥ ಮಾಡಿಕೊಂಡು ಉಳಿದ ಸದಸ್ಯರು ಆಕೆಗೆ ಕ್ಷಮಾಪಣೆಯನ್ನ ಕೊಡ್ತಾರೆ. ಅಷ್ಟರಲ್ಲಿ ಊರಿನ ಗ್ರಾಮಸ್ಥರಲ್ಲಿ ಊಟ ಕೊಡೋದಾಗಿ ಮಾತು ನೀಡಿದವರಲ್ಲಿ ಒಬ್ಬಾಕೆ ಬಂದು ಊಟವನ್ನ ನೀಡಿ, ಇದನ್ನ ತಿನ್ನಿ, ಸಂಜೆ ವೇಳೆಗೆ ಮತ್ತೊಮ್ಮೆ ತರ್ತೇನೆ ಎಂದು ಹೇಳಿದಳು. ಆಗ ಆ ನಾಲ್ಕು ಜನ ಪುತ್ರರು ಆಕೆಯನ್ನ ಕುರಿತು, ನೋಡು ತಾಯಿ, ಸಾಯುವ ಮೊದಲು ನಮ್ಮ ತಾಯಿ ನಮ್ಮ ಕೈಯಿಂದ ಭೂದೇವಿಯ ವ್ರತವನ್ನ ಮಾಡಿಸಿದ್ದಾರೆ. ಬ್ರಾಹ್ಮಣರ ಮೂಲಕ ಭೂದೇವಿ ಕತೆ ಕೇಳುವ ಹಾಗೆ ಮಾಡಿದ್ದಾರೆ. ಈ ಕಾರಣದಿಂದ ನಮಗೆ ಕರಗಲಾಗದಷ್ಟು ಧನಧಾನ್ಯ ಸಂಪತ್ತು ಲಭಿಸಿದೆ. ನಮಗೆ ಸಹಾಯ ಮಾಡ್ತೇನೆ ಎಂದು ಹೇಳಿದ ಎಲ್ಲರಿಗೂ ಕೃತಜ್ಞತೆಗಳು. ಆದ್ರೆ ಇನ್ನು ಮುಂದೆ ನಿಮ್ಮ ಸಹಾಯದ ಅಗತ್ಯ ನಮಗೆ ಇರುವುದಿಲ್ಲ ಎಂದು ತುಂಬಾ ವಿನಯದಿಂದ ಹೇಳಿ ಆಕೆಯನ್ನ ಕಳಿಸ್ತಾರೆ. ಅವರಿಗೆ ಸಂಪತ್ತುಗಳನ್ನ ಪ್ರಸಾದಿಸಿದ್ದಕ್ಕೆ ತಮ್ಮ ತಾಯಿಗೆ ಮತ್ತು ಭೂದೇವಿಗೆ ತುಂಬು ಹೃದಯದಿಂದ ಕೃತಜ್ಞತೆಗಳನ್ನ ತಿಳಿಸ್ತಾರೆ. ಅನಂತರ ಅವರೆಲ್ಲರೂ ಕೂಡ ದಾನ ಧರ್ಮಗಳನ್ನ ಮತ್ತು ಪುಣ್ಯ ಕಾರ್ಯಗಳನ್ನ ಮಾಡಬೇಕೆಂದು ನಿರ್ಧರಿಸ್ತಾರೆ. ಇದನ್ನೆಲ್ಲ ಯಮಲೋಕದಿಂದಲೇ ನೋಡ್ತಿದ್ದ ಅಜ್ಜಿ ತುಂಬಾ ಸಂತೋಷಪಟ್ಟರು. ಕಿರಿಯ ಸೊಸೆ ಬದಲಾದದನ್ನ ನೋಡಿ ಆನಂದಪಟ್ಟರು. ಅಷ್ಟರಲ್ಲಿಗೆ ಒಂದು ಪುಷ್ಪಕ ವಿಮಾನ ಬರುತ್ತದೆ. ಆಗ ಅಜ್ಜಿ ಆಶ್ಚರ್ಯದಿಂದ ಯಮಧರ್ಮರಾಜರನ್ನು ಮತ್ತು ಧರ್ಮರಾಜರನ್ನ ನೋಡ್ತಾರೆ. ಆಗ ಅವರು, ನೀವು ಮಾಡಿದ ಪುಣ್ಯ ಕಾರ್ಯಗಳಿಂದಾಗಿ ನಿಮಗೆ ಸ್ವರ್ಗಲೋಕ ಪ್ರಾಪ್ತಿಯಾಗಿದೆ. ನೀವು ಆನಂದವಾಗಿ ಸ್ವರ್ಗಲೋಕದ ಸುಖಗಳನ್ನ ಅನುಭವಿಸಿ ಎಂದು ಅಜ್ಜಿಯನ್ನ ಸ್ವರ್ಗಲೋಕಕ್ಕೆ ಕಳುಹಿಸ್ತಾರೆ. ಸ್ನೇಹಿತರೆ, ನೀವು ಎಷ್ಟೇ ದಾನ ಧರ್ಮಗಳು ಮತ್ತು ಪುಣ್ಯ ಕಾರ್ಯಗಳನ್ನ ಮಾಡಿದ್ರೂ ಸಹ ಖಂಡಿತವಾಗಿಯೂ ಭೂದೇವಿಯ ಕಥೆಯನ್ನ ಒಂದು ಬಾರಿ ಕೇಳಲೇಬೇಕು. ಭೂದೇವಿ ಕಥೆಯನ್ನ ಭಕ್ತಿ ಶ್ರದ್ಧೆಗಳಿಂದ ಕೇಳಿದವರಿಗೆ ಭೂದೇವಿಯ ಅನುಗ್ರಹ ಸಿಗುತ್ತದೆ. ಅವರೆಲ್ಲರೂ ಆ ತಾಯಿಯ ಅನುಗ್ರಹದಿಂದ ಮನೆಗಳು ಮತ್ತು ಜಮೀನುಗಳನ್ನ ಖರೀದಿಸ್ತಲೇ ಇರ್ತಾರೆ. ಹಾಗೆ ಫ್ರೆಂಡ್ಸ್, ಕಮೆಂಟ್ಸ್ ಬಾಕ್ಸ್ನಲ್ಲಿ ಜೈ ಭೂದೇವಿ ಎಂದು ಕಮೆಂಟ್ಸ್ ಮಾಡುವ ಮೂಲಕ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.